ಬೆಂಗಳೂರಿನ ಸರ್ಕಾರಿ ಶಾಲೆಯಲ್ಲಿ ಇದೆಂಥ ಕರ್ಮ? ಎಸ್, ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ನೋಡ್ಲೇಬೇಕಾಗಿರುವಂತಹ ಸ್ಟೋರಿ ಇದು. ಬೆಂಗಳೂರಿನ ಸರ್ಕಾರಿ ಶಾಲೆಯಲ್ಲಿ ಅವ್ಯವಹಾರ ನಡೀತಾ ಇದೆ. ಉತ್ತರಹಳ್ಳಿಯ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಪ್ರತಿನಿತ್ಯ ಭ್ರಷ್ಟಾಚಾರದ ಆರೋಪಗಳು ಕೇಳಿ ಬರ್ತಾ ಇರುವಂತದ್ದು. ವೈಸ್ ಪ್ರಿನ್ಸಿಪಲ್ ಬೇಬಿ ರಾಣಿ ವಿರುದ್ಧ ಗಂಭೀರವಾದಂತಹ ಭ್ರಷ್ಟಾಚಾರದ ಆರೋಪ ಕೇಳಿ ಬಂದಿದೆ. ಈ ಕುರಿತಾಗಿ ನಿಮ್ಮ Zee Kannada News ವರದಿಯನ್ನ ಕೂಡ ಬಿತ್ತರಿಸಿತ್ತು. ಆದ್ರೆ Zee Kannada News ವರದಿಗೂ ಎಚ್ಚೆತ್ತುಕೊಳ್ಳದ ಬೇಬಿ ರಾಣಿ. ಎಸ್, ಈ ಬಗ್ಗೆ ಕಳೆದ ಎರಡು ತಿಂಗಳ ಹಿಂದೆ ಬೇಬಿ ರಾಣಿ ಬಗ್ಗೆ Zee Kannada News ವರದಿಯನ್ನ ಮಾಡಿತ್ತು. ಪಿಎಂ ಪೋಷಣ್ ಅಭಿಯಾನದಡಿ ಬರುವಂತಹ ಹಣ ಫೇಕ್ ಬಿಲ್ಗಳ ರೂಪದಲ್ಲಿ ಕನ್ನ ಅಂತ ಹೇಳಿತ್ತು ನಿಮ್ಮ Zee Kannada News. ದಾಖಲೆ ಸಮೇತ ವೈಸ್ ಪ್ರಿನ್ಸಿಪಲ್ ಬೇಬಿ ರಾಣಿ ವಿರುದ್ಧ ವರದಿಯನ್ನ ನಾವು ಪ್ರಸಾರ ಮಾಡಿದ್ವಿ. ಇದಾಗ್ಯೂ ಕೂಡ ಎಚ್ಚೆತ್ತುಕೊಳ್ಳಲಿಲ್ಲ ಮೇಡಂ ಬೇಬಿ ರಾಣಿ ಅಂತಾನೆ ಹೇಳಬಹುದು. ಈಗ ಬೇಬಿ ರಾಣಿ ವಿರುದ್ಧ ಮತ್ತೊಂದು ಗಂಭೀರವಾದಂತಹ ಆರೋಪ ಕೇಳಿ ಬಂದಿದೆ. ಹೊಸ ವರಸೆ ಮೂಲಕ ಶಾಲಾ ಮಕ್ಕಳ ಶಿಕ್ಷಣವನ್ನು ಕೂಡ ಹಾಳು ಮಾಡೋದಕ್ಕೆ ಹೊರಟಿದ್ದಾಳೆ. ಬೇಬಿ ರಾಣಿಯ ಮತ್ತೊಂದು ಅವ್ಯವಹಾರದ ಬಗ್ಗೆ Zee Kannada News ಗೆ ಮಾಹಿತಿ ಸಿಕ್ಕಿದೆ. ಬೆಂಗಳೂರಿನ ಸರ್ಕಾರಿ ಶಾಲೆಯಲ್ಲಿ ನಡೀತಾ ಇರುವಂತಹ ಅವ್ಯವಹಾರ ಇದು. ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರು ನೋಡ್ಲೇಬೇಕಾಗಿರುವಂತಹ ಸ್ಟೋರಿ ಇದಾಗಿದೆ. ಮೂವತ್ತೇಳು ಮಕ್ಕಳ ಭವಿಷ್ಯದಲ್ಲಿ ಮೇಡಂ ಬೇಬಿ ರಾಣಿ ಚೆಲ್ಲಾಟವಾಡಿದ್ದಾಳೆ. ಎಸ್ಎಸ್ಎಲ್ಸಿ ರೆಗ್ಯುಲರ್ ವಿದ್ಯಾರ್ಥಿಗಳನ್ನ ಖಾಸಗಿ ಅಂತ ಬಿಂಬಿಸಿ ಪರೀಕ್ಷೆ ಬರೆಸಿರುವ ಗಂಭೀರ ಆರೋಪ ಕೇಳಿ ಬಂದಿದೆ. ಒಂದೇ ಸೆಂಟರ್ನಲ್ಲಿ ಮೂವತ್ತೇಳು ಮಕ್ಕಳ ಭವಿಷ್ಯ ಹಾಳು ಮಾಡಿರುವ ಆರೋಪ ಕೇಳಿ ಬಂದಿದೆ ಬೇಬಿ ರಾಣಿ ಮೇಲೆ. ಈ ಬಗ್ಗೆ ಹೈಕೋರ್ಟ್ ಸುಮೋಟೋ ಕೇಸ್ ಹಾಕುವಂತೆ ಎತ್ತ ಏನು ಮಕ್ಕಳ ಪೋಷಕರು ಕೂಡ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಅಂದ್ರೆ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಅದೇ ಶಾಲೆಯ ರೆಗ್ಯುಲರ್ ವಿದ್ಯಾರ್ಥಿಗಳನ್ನ ಖಾಸಗಿ ವಿದ್ಯಾರ್ಥಿಗಳು ಅಂತ ಬಿಂಬಿಸಿ ಪರೀಕ್ಷೆ ಬರೆಸಿರುವ ಆರೋಪ ಬೇಬಿ ರಾಣಿ ಮೇಲೆ ಕೇಳಿ ಬಂದಿರುವಂಥದ್ದು. ಅಂದ್ರೆ ನಿಮ್ಮ ಮಗಳು ಒಂಬತ್ತನೇ ತರಗತಿಯಲ್ಲಿ ಎರಡು ಸಬ್ಜೆಕ್ಟ್ ನಲ್ಲಿ ಫೇಲ್ ಆಗಿದ್ದಾಳೆ, ಹತ್ತನೇ ತರಗತಿಗೆ ಕಳಿಸೋಕೆ ಖಾಸಗಿ ಪರೀಕ್ಷೆ ಅಭ್ಯರ್ಥಿಯನ್ನಾಗಿ ಮಾಡಿ ಅಂತ ಪೋಷಕರ ಸಹಿಯನ್ನ ಕೂಡ ಸಂಗ್ರಹ ಮಾಡಿಕೊಂಡಿದ್ದಾಳಂತೆ. ನಂತರ ಖಾಸಗಿಯಾಗಿ ಪರೀಕ್ಷೆ ಬರೆದ ಮಕ್ಕಳಿಂದ ಓದೋಕೆ ಶಾಲೆಯಲ್ಲಿ ಅವಕಾಶವನ್ನ ಕೊಡಿ ಅಂತ ಆಗ್ರಹಿಸಲಾಗಿದೆ. ಕೆಪಿಎಸ್ ಶಾಲೆಯಲ್ಲಿ ಒಂಬತ್ತು ವಿದ್ಯಾರ್ಥಿಗಳಿಗೆ ಈ ರೀತಿ ಶಿಕ್ಷೆ ಕೊಡಲಾಗಿತ್ತು. ಇನ್ನು ಒಂದೇ ಸೆಂಟರ್ನಲ್ಲಿ ಈಗ ಮೂವತ್ತೇಳು ಮಕ್ಕಳ ಭವಿಷ್ಯವನ್ನ ಹಾಳು ಮಾಡಲಾಗಿದೆ ಅನ್ನೋ ಆರೋಪ ಈಗ ಬೇಬಿ ರಾಣಿ ಮೇಲೆ ಕೇಳಿ ಬಂದಿರುವಂಥದ್ದು. ಎತ್ತ ಪೋಷಕರು ಕೂಡ ಆಗ್ರಹಿಸ್ತಾ ಇದ್ದಾರೆ, ಸುಮೋಟೋ ಕೇಸನ್ನ ದಾಖಲು ಮಾಡಬೇಕು ಅಂತ ಹೇಳಿ ಪೋಷಕರು ಕೂಡ ಮನವಿಯನ್ನ ಮಾಡಿಕೊಂಡಿದ್ದಾರೆ.
ಇನ್ನು ಒಬ್ಬ ಬಾಲಕಿ ಕೂಡ ಆಕೆಯ ಅಳಲನ್ನ ತೋಡಿಕೊಂಡಿದ್ದಾಳೆ. ಮೇಡಮ್ ಯಾವಾಗ್ಲೂ ಕೂಡ ಬೈತಾ ಇದ್ರು, ಮಾನಸಿಕವಾಗಿ ಹಿಂಸೆಯನ್ನ ಕೊಟ್ಟಿದ್ದಾರೆ ಅಂತ ಬಾಲಕಿ ಕೂಡ ಅದೇ ಶಾಲೆಯ ವಿದ್ಯಾರ್ಥಿನಿ ಗಂಭೀರ ಆರೋಪವನ್ನ ಮಾಡಿರುವಂಥದ್ದು. ನಾನು I P S ಆಗಬೇಕು ಅಂತ ಬಹಳ ಕನಸನ್ನ ಕಂಡಿದ್ದೆ, ಆದ್ರೆ ನನ್ನ ಜೀವನ ಹಾಳಾಯ್ತು ಅಂತ ಬಾಲಕಿ ಕಣ್ಣೀರನ್ನ ಹಾಕಿದ್ದಾಳೆ. ಮಕ್ಕಳನ್ನ ಮರಳಿ ಶಾಲೆಗೆ ಕರೆತನ್ನಿ ಅಂತ ಸರ್ಕಾರಕ್ಕೆ ಹೈಕೋರ್ಟ್ ಕೂಡ ಹೇಳಿರುವಂಥದ್ದು. ಇನ್ನು ಶಾಲೆಯಿಂದ ಹೊರಗುಳಿದ ಮಕ್ಕಳನ್ನ ಮರಳಿ ಶಾಲೆಗೆ ತರೋ ಯೋಜನೆ ಮಾಡಿ ಅಂತ ಕೂಡ ಸೂಚಿಸಿತ್ತು. ಆದ್ರೆ ಈ ಬೇಬಿ ರಾಣಿ ಸರ್ಕಾರಿ ಶಾಲೆಯನ್ನ ಹಾಳು ಮಾಡ್ತಿದ್ದಾಳೆ. ವೈಸ್ ಪ್ರಿನ್ಸಿಪಲ್ ಬೇಬಿ ರಾಣಿ ಮೇಲೆ ಹೈಕೋರ್ಟ್ ಆದೇಶ ಹಾಗೂ ಶಿಕ್ಷಣ ಇಲಾಖೆ ಕಾಯ್ದೆ ಉಲ್ಲಂಘನೆ ಕೂಡ ಮಾಡಲಾಗಿರುವಂಥದ್ದು. ಬೇಬಿ ರಾಣಿಯಿಂದ ಇಂದಿಗೂ ಕೂಡ ಮೂವತ್ತೇಳು ವಿದ್ಯಾರ್ಥಿಗಳ ಭವಿಷ್ಯ ಅತಂತ್ರವಾಗಿದೆ. ಆದಷ್ಟು ಬೇಗ ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಲೇಬೇಕು. ಒಬ್ರದಲ್ಲ ಇಬ್ರದಲ್ಲ ಮೂವತ್ತ ಏಳು ವಿದ್ಯಾರ್ಥಿಗಳ ಜೀವನ ಇಲ್ಲಿ ಹಾಳಾಗ್ತಾ ಇರುವಂಥದ್ದು. ಸೊ ಇತ್ತ ಪೋಷಕರು ಕೂಡ ಹೈಕೋರ್ಟ್ ಸುಮೋಟೋ ಕೇಸ್ ಹಾಕಬೇಕು ಅಂತ ಆಗ್ರಹಿಸಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.